ಹಲವು ರೋಗಗಳಿಗೆ ಅಮೃತದಂತೆ ಕೆಲಸ ಮಾಡುವ ಮೂಲಂಗಿ, ಇದನ್ನು ಬಳಸಿಕೊಂಡು ನಾನು paratha ಮಾಡ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ, Aahar Siri ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಹಾಗಿದ್ರೆ ಬನ್ನಿ ಈ paratha ಮಾಡೋದು ಹೇಗೆ ಅಂತ ತೋರಿಸಿ ಕೊಡ್ತಾ ಇದ್ದೀನಿ. ಇಲ್ಲಿ ನೋಡಿ, ನಾನು ಮೂಲಂಗಿ ತುರಿದು ತೊಗೊಂಡಿದ್ದೀನಿ. ಇದಕ್ಕೆ ನಾನು 1 ಟೀ ಸ್ಪೂನಷ್ಟು ಉಪ್ಪು ಸೇರಿಸಿ ಇದನ್ನು ಮಿಕ್ಸ್ ಮಾಡಿ ಒಂದು 10 ನಿಮಿಷ ಇದನ್ನು ಬದಿಗೆ ಇಡಬೇಕು. ಅಂದರೆ ನೀರು ಬಿಟ್ಕೊಳ್ಳುತ್ತೆ ನಾವು ಉಪ್ಪು ಹಾಕಿರೋದ್ರಿಂದ. ಮೊದಲೇನು ಕೂಡ ನೀರು ಇದರಲ್ಲಿ ಇರುತ್ತೆ, ಆದರೆ ಮತ್ತೆ ಸ್ವಲ್ಪ ಉಪ್ಪು ಹಾಕಿದಾಗ ನೀರು ಬಿಟ್ಕೊಳ್ಳುತ್ತೆ. ಇವಾಗ ನೀವು ನೋಡ್ಬೋದು ಇಲ್ಲಿ ನೀರು ಹೇಗೆ ಬಿಟ್ಟಿದೆ. ಅದನ್ನು ಸ್ವಲ್ಪ ನಾವು 10 ನಿಮಿಷ ಬದಿಗೆ ಇಟ್ಕೊಳ್ಳೋಣ. ಈಗ 10 ನಿಮಿಷ ಆಗಿದೆ. ಇವಾಗ ಇದರಲ್ಲಿಂದ ನೀರೇನಿದೆಯಲ್ಲ ಅದನ್ನು ಹಿಂಡಿ ತೆಗಿಬೇಕು. ಈಗ ಇದು ಇಷ್ಟು ನೀರು ಬಂದಿದೆ. ಈಗ ಆ ನೀರನ್ನು ನಾವು ವೇಸ್ಟ್ ಮಾಡಲ್ಲ, ಆ ನೀರನ್ನೇ ಬಳಸ್ಕೊಂಡು ಇಲ್ಲಿ ನಾನು ಹಿಟ್ಟು ಕಲಿಸ್ತಾ ಇದ್ದೀನಿ. ಈಗ ನಾನೇನು ಬೌಲ್ ತೋರಿಸಿದೆಯಲ್ಲ, ಆ ಬೌಲ್ನಿಂದ ನಾನು 2 ಬೌಲಷ್ಟು ಗೋಧಿ ಹಿಟ್ಟು ತಗೊಂಡಿದ್ದೀನಿ. ನೀವು ನಿಮ್ಮ ಮನೆಯಲ್ಲಿ ಎಷ್ಟು ಜನ ಇದ್ದಾರೆ ನೋಡಿಕೊಂಡು ನೀವು ಅದರ ಲೆಕ್ಕದಲ್ಲಿ ನೀವು ಹಿಟ್ಟನ್ನು ತಗೋಬಹುದು. ಈಗ ಇದಕ್ಕೆ ನಾನು ಓಂಕಾಳು ಅದನ್ನು ಸ್ವಲ್ಪ ಕೈ ಮೇಲೆ ಹಾಕಿ ತಿಕ್ಕಿ ಹಾಕಿದ್ದೀನಿ. ಹಾಗೆಯೇ 1 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಾನಿಲ್ಲಿ ಉಪ್ಪು ಸೇರಿಸ್ತಾ ಇಲ್ಲ, ಯಾಕೆಂದರೆ ನಾವು ಅಲ್ಲಿ ಮೂಲಂಗಿಗೆ ಉಪ್ಪು ಸೇರಿಸಿದ್ವಿ 1 ಟೀ ಸ್ಪೂನಷ್ಟು. ಆ ನೀರಿನಲ್ಲಿ ಉಪ್ಪಿನ ಅಂಶ ಇರುತ್ತೆ, ಅದಕ್ಕೋಸ್ಕರ ನಾನು ಇಲ್ಲಿ ಆ ನೀರಿನಿಂದ ನಾನಿಲ್ಲಿ ಹಿಟ್ಟು ಕಲಿಸ್ಕೊಳ್ತಾ ಇರೋದ್ರಿಂದ ಉಪ್ಪು ನಾನಿಲ್ಲಿ ಸೇರಿಸಲಿಲ್ಲ. ಆ ನೀರು ಹಾಕಿ ಇಲ್ಲಿ ನಾನು ಹಿಟ್ಟು ಕಲಿಸ್ಕೊಳ್ತಾ ಇದ್ದೀನಿ. ನಿಮಗೆ ಬೇಕಿದ್ದರೆ ಮತ್ತೆ ಬೇರೆ ನೀರು ಕೂಡ ತೊಗೊಂಡು ನೀವು ಹಿಟ್ಟು ಕಲಿಸ್ಕೋಬಹುದು. ಈಗ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಬೇರೆ ನೀರು ಕೂಡ ನಾನಿಲ್ಲಿ ಹಾಕಿ ಹಿಟ್ಟು ಕಲಿಸ್ಕೊಳ್ತಾ ಇದ್ದೀನಿ. ಹಿಟ್ಟು ಚೆನ್ನಾಗಿ ನಾದ್ಕೋಬೇಕು. ಇವಾಗ ನೋಡಿ ಇಲ್ಲಿ ಈ ರೀತಿಯಾಗಿ ನಾನು ಹಿಟ್ಟು ಮಾಡ್ಕೊಂಡು, ನಾವು ಚಪಾತಿ ಹಿಟ್ಟು ಹೇಗೆ ನಾದ್ಕೋತೀವಿ ನೋಡಿ, ಆ ರೀತಿಯಾಗಿ ಮೆತ್ತಗೆ ನಾವು ಚಪಾತಿ ಹಿಟ್ಟಿನ ಥರ ನಾದ್ಕೋಬೇಕು. ಇದರ ಮೇಲೆ 1 ಟೀ ಸ್ಪೂನಷ್ಟು ಎಣ್ಣೆ ಹಾಕಿ ಇದನ್ನು ಹಚ್ಕೊಳ್ತಾ ಇದ್ದೀನಿ. ಇವಾಗ ಇದರ ಮೇಲೆ ಒಂದು ಬೌಲನ್ನು ಮುಚ್ಚಿ ನಾವು ಒಂದು 10 ನಿಮಿಷ ಇದನ್ನು ರೆಸ್ಟ್ ಮಾಡಲಿಕ್ಕೆ ಬಿಡಬೇಕು. ಇಲ್ಲಿ ಗ್ಯಾಸ್ ಮೇಲೆ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಅದರಲ್ಲಿ 1 ಟೀ ಸ್ಪೂನಷ್ಟು ಎಣ್ಣೆ, ಅರ್ಧ ಟೀ ಸ್ಪೂನಷ್ಟು ಜೀರಿಗೆ ಹಾಕಿ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳಿ. ಈಗ ನಾನು ಈರುಳ್ಳಿ ಹಾಕ್ತಾಯಿದ್ದೀನಿ, ಚಿಕ್ಕದಾಗಿ ಕಟ್ ಮಾಡಿ ಈರುಳ್ಳಿ ಹಾಕಿದ್ದೀನಿ. ಹಾಗೆಯೇ ಒಂದು ಹಸಿಮೆಣಸಿನ್ಕಾಯಿ, ನೀವು ಖಾರ ನೋಡಿಕೊಂಡು ಹಸಿಮೆಣಸಿನ್ಕಾಯಿಯನ್ನು ಹಾಕಬಹುದು. ಇದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಇದರಲ್ಲಿ 1/4 ಟೀ ಸ್ಪೂನಷ್ಟು ಹಿಂಗು, 1/4 ಟೀ ಸ್ಪೂನಷ್ಟು ಅರಿಶಿನ, 1 ಟೀ ಸ್ಪೂನಷ್ಟು ಖಾರದ ಪುಡಿ, ಚಾಟ್ ಮಸಾಲ ಮತ್ತು ಗರಂ ಮಸಾಲ, 1/4 ಟೀ ಸ್ಪೂನಷ್ಟು ಗರಂ ಮಸಾಲ ಇಷ್ಟನ್ನು ಹಾಕಿ ನಾನಿಲ್ಲಿ ಫ್ರೈ ಮಾಡ್ತಾಯಿದ್ದೀನಿ. ನೀವು ಬೇಕಿದ್ದರೆ ಧನಿಯಾ ಪೌಡರು ಕೂಡ ಹಾಕಬಹುದು ಇದರಲ್ಲಿ. ಹಾಗೆಯೇ ನಾವೇನು ತುರಿದಿಟ್ಕೊಂಡಿದ್ವಲ್ಲ ಮೂಲಂಗಿ, ಅದನ್ನು ಇಲ್ಲಿ ಹಾಕ್ತಾಯಿದ್ದೀನಿ. ಹಾಕಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ಹೈ ಫ್ಲೇಮ್ನಲ್ಲಿನೇ ಮಿಕ್ಸ್ ಮಾಡ್ಕೊಳ್ಳಿ, ಸಣ್ಣ ಉರಿ ಇಟ್ಕೊಂಡು ಮಿಕ್ಸ್ ಮಾಡಲಿಕ್ಕೆ ಹೋಗಬೇಡಿ. ಯಾಕೆಂದರೆ ಸಣ್ಣ ಉರಿ ಇಟ್ಕೊಂಡು ನಾವು ಮಿಕ್ಸ್ ಮಾಡಿದ್ವಿ ಅಂದರೆ ಸ್ವಲ್ಪ ನೀರು ಬಿಟ್ಕೊಂಡಂಗೆ ಆಗತ್ತೆ, ಮೆತ್ತಗಾಗಿಬಿಡತ್ತೆ ಮೂಲಂಗಿ. ಆವಾಗ ನಮಗೆ paratha ಮಾಡಲಿಕ್ಕೆ ಸರಿಯಾಗಲ್ಲ. ನಾನಿಲ್ಲಿ ಉಪ್ಪು ಸೇರಿಸಿಲ್ಲ, ಯಾಕೆಂದರೆ ಮೊದಲೇ ನಾನು ಮೂಲಂಗಿಯಲ್ಲಿ ಉಪ್ಪು ಸೇರಿಸಿದ್ದೀನಿ. ಹೀಗಾಗಿ ನಿಮಗೆ ಬೇಕು ಅಂತ ಅನಿಸಿದರೆ ನೀವು 1/4 ಟೀ ಸ್ಪೂನಷ್ಟು ಇದರಲ್ಲಿ ಉಪ್ಪು ಸೇರಿಸಬಹುದು, ಬೇಕು ಅಂತ ಅನಿಸಿದರೆ ಮಾತ್ರ. ಇದರಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮೂಲಂಗಿ ಜೊತೆಗೆ ಹಾಕಿದರೆ ತುಂಬ ಚೆನ್ನಾಗಿರುತ್ತೆ. ಇವಾಗ ನಾವೇನು ಹಿಟ್ಟು ನಾದಿಟ್ಟಿದ್ದೀವಿ ಅಲ್ಲ, ಅದನ್ನು ನೋಡಿ ಇಲ್ಲಿ ಈ ರೀತಿಯಾಗಿ ಚೆನ್ನಾಗಿ ನಾವು ನಾದ್ಕೋಬೇಕು. ಈ ರೀತಿಯಾಗಿ ಮಾಡಿ ಚೆನ್ನಾಗಿ ಮತ್ತೊಮ್ಮೆ ಮೆತ್ತಗಾಗುವವರೆಗೂ ನೀವು ನಾದ್ಕೋಬೇಕು. ಇವಾಗ ಇದು ನಾದಿಯಾಗಿದೆ. ಇಲ್ಲಿ ನೋಡಬಹುದು ನೀವು ಯಾವ ರೀತಿಯಾಗಿದೆ ಅಂತ. ಈಗ ಇಲ್ಲಿ ನೋಡಿ, ನಾನು ತಣ್ಣಗಾಗಲಿಕ್ಕೆ ಒಂದು ಪ್ಲೇಟ್ನಲ್ಲಿ ಈ ಸ್ಟಫಿಂಗ್ ಏನಿದೆಯಲ್ಲ ಇಟ್ಕೊಂಡಿದ್ದೀನಿ. ಇದು ನಿಮಗೆ ಸ್ವಲ್ಪ ಕಷ್ಟ ಆಗುತ್ತೆ ಅನ್ನೋ ಹಾಗಿದ್ರೆ ನೀವು 1 ಟೀ ಸ್ಪೂನಷ್ಟು ಗೋಧಿ ಹಿಟ್ಟು ಇದರಲ್ಲಿ ಹಾಕಿ ಮಿಕ್ಸ್ ಮಾಡಿ ನೀವು ಸ್ಟಫಿಂಗನ್ನು ರೆಡಿ ಮಾಡ್ಕೋಬಹುದು.
ಈಗ ಇಲ್ಲಿ ನಾದ್ಕೊಂಡಿರುವಂಥ ಹಿಟ್ಟನ್ನು ತಗೊಂಡು ಬೇಕಾದ ಆಕಾರದಲ್ಲಿ ನೀವು ಪರೋಟಾನ ಮಾಡಬಹುದು. ದೊಡ್ಡದು ಬೇಕಂದರೆ ದೊಡ್ಡದು, ಚಿಕ್ಕದು ಬೇಕಂದರೆ ಚಿಕ್ಕದನ್ನು ಕೂಡ ಮಾಡ್ಕೋಬಹುದು.
ಇದಕ್ಕೆ ಸ್ವಲ್ಪ ಒಣ ಹಿಟ್ಟು ಹಚ್ಕೊಂಡು ನಾನು ಈಗ ಇಲ್ಲಿ ನೋಡಿ ತೋರಿಸ್ತಾ ಇದ್ದೀನಿ. ಈ ರೀತಿಯಾಗಿ ಮಾಡ್ಕೊಳ್ತಾ ಇದ್ದೀನಿ. ನಾನು ಬಟ್ಟಲಾಕಾರದಲ್ಲಿ ಮಾಡ್ಕೊಳ್ತಾ ಇದ್ದೀನಿ. ನೀವು ಬೇಕಿದ್ದರೆ ಲಟ್ಟಿಸಿನೂ ಕೂಡ ಇದರಲ್ಲಿ ತುಂಬಿ ನೀವು ಸ್ಟಫಿಂಗ್ನ ಹಾಕಿ ನೀವು ಮಾಡ್ಕೋಬಹುದು. ಇವಾಗ ಇದರಲ್ಲಿ ಈ ಮಿಶ್ರಣ ಏನಿದೆಯಲ್ಲ ಮೂಲಂಗಿ ಮಿಶ್ರಣ, ಅದನ್ನು ಇಲ್ಲಿ ತುಂಬಿಕೊಳ್ತಾ ಇದ್ದೀನಿ. ನಾವು ಹೂರಣದ ಹೋಳಿಗೆ ಮಾಡ್ತೀವಿ ನೋಡಿ ಒಬ್ಬಟ್ಟು, ಆ ರೀತಿಯಾಗಿ ನಾನಿಲ್ಲಿ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿಯಾಗಿ ಮಾಡಿ ಈ ರೀತಿಯಾಗಿಯೂ ಕೂಡ ನೀವು ಮಾಡ್ಕೋಬಹುದು. ಇಲ್ಲಾಂದರೆ ಪೂರಿ ಥರ ಎರಡು ಚಪಾತಿ ಎಲ್ಲ ಪೂರಿ ಥರ ಲಟ್ಟಿಸ್ಕೊಂಡು ಆ ಥರನೂ ಮಾಡ್ಕೋಬಹುದು ನೀವು. ಈಗ ಉಳಿದಿರೋ ಹಿಟ್ಟನ್ನು ನೀವು ಕಟ್ ಮಾಡಿ ತೆಗಿಬಹುದು, ಇಲ್ಲಾಂದರೆ ಅಲ್ಲೇ ಈ ರೀತಿಯಾಗಿ ಮಾಡಿ ನೀವು ಪರೋಟನ ಮಾಡ್ಕೋಬಹುದು. ಇವಾಗ ಸ್ವಲ್ಪ ಪ್ರೆಸ್ ಮಾಡ್ತಾಯಿದ್ದೀನಿ. ಮಾಡಿಕೊಂಡು ಇದಕ್ಕೆ ಒಣ ಹಿಟ್ಟು ಹಚ್ಕೊಂಡು ಈ ರೀತಿಯಾಗಿ ಸ್ವಲ್ಪ ಪ್ರೆಸ್ ಮಾಡಿ. ಯಾಕೆಂದರೆ ಈ ರೀತಿ ನಾವು ಪ್ರೆಸ್ ಮಾಡಿದರೆ ಎಲ್ಲ ಕಡೆಯೂ ಆ ಸ್ಟಫಿಂಗ್ ಏನು ಒಳಗಡೆ ನಾವು ಹಾಕಿದ್ದೀವಿ ಅಲ್ಲ, ಸ್ಟಫಿಂಗ್ ಎಲ್ಲ ಕಡೆಯೂ ಆಗುತ್ತೆ. ಮತ್ತು paratha ಏನಿದೆಯಲ್ಲ ಅದು ಸೀಳಲ್ಲ, ಒಡೆಯಲ್ಲ, ಏನೂ ಆಗಲ್ಲ. ಹೊರಗಡೆ ಸ್ಟಫಿಂಗ್ ನಾವು ಹಾಕಿದ್ದು ಸ್ಟಫಿಂಗು ಹೊರಗಡೆ ಬರಲ್ಲ, ಚೆನ್ನಾಗಿ ಬರುತ್ತೆ paratha. ಈ ರೀತಿಯಾಗಿ ಹಗುರವಾಗಿ ಲಟ್ಟಿಸ್ಕೊಳ್ಳಿ. ನಿಮಗೆ ದಪ್ಪ ಬೇಕೆಂದರೆ ದಪ್ಪಗೆ, ತೆಳ್ಳಗೆ ಬೇಕೆಂದರೆ ತೆಳ್ಳಗೆ, ಹೀಗೆ ಬೇಕಾದರೂ ನೀವು ಲಟ್ಟಿಸ್ಕೋಬಹುದು. ಇವಾಗ ಈ ರೀತಿಯಾಗಿ ನಾನು ಪರೋಟನ ಮಾಡಿ ಎಲ್ಲ ಪರೋಟನ ಮಾಡಿ ಇಟ್ಕೊಂಡು ಆಮೇಲೆ ನಾನು ಇದನ್ನು ಬೇಯಿಸ್ಕೊಳ್ತೀನಿ. ಈಗ ಎಲ್ಲ paratha ಮಾಡಿ ಆಗಿದೆ. ಇಲ್ಲಿ ಗ್ಯಾಸ್ ಮೇಲೆ ನಾನು ತವಾ ಇಟ್ಕೊಂಡಿದ್ದೀನಿ ಬಿಸಿ ಮಾಡಲಿಕ್ಕೆ. ಇದರಲ್ಲಿ ಎಣ್ಣೆ ಸ್ವಲ್ಪ ಹಾಕಿ, ಇವೇನು ನಾವು paratha ಮಾಡಿದ್ವಿ ಅಲ್ಲ ಆ ಪರೋಟಾನ ಇಲ್ಲಿ ಹಾಕಿ ಮೇಲಿಂದ ಮತ್ತೆ ಸ್ವಲ್ಪ ಎಣ್ಣೆಯನ್ನು ಹಾಕಿ ಈ ರೀತಿ ಮಾಡ್ಕೊಳ್ತಾ ಇದ್ದೀನಿ. ಮಾಡಿಕೊಂಡು ಎರಡೂ ಕಡೆಯಿಂದ ಚೆನ್ನಾಗಿ ಬೇಯಿಸ್ಕೋಬೇಕು. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಮಾಡಿ, ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಮತ್ತು ಇನ್ನಷ್ಟು ಸುಲಭದ ಅಡುಗೆಗಳನ್ನು ನೋಡಲಿಕ್ಕೆ Aahar Siri ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಇವಾಗ ನೋಡಿ ಇಲ್ಲಿ ಎರಡೂ ಕಡೆಯಿಂದ ಚೆನ್ನಾಗಿ ಬೇಯಿಸ್ಕೋಬೇಕು.
ಸ್ವಲ್ಪ ಹೈ ಫ್ಲೇಮ್ ಇಟ್ಕೊಂಡೇ ಬೇಯಿಸ್ಕೊಳ್ಳಿ. ಕಲರ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಇದನ್ನು ನೀವು ಕಾಯಿ ಚಟ್ನಿ ಜೊತೆಗೆ, ಮೊಸರಿನ ಜೊತೆಗೆ, ಯಾವ ಜೊತೆಗೆ ಬೇಕಾದರೂ ನೀವು ಇದನ್ನು ತಿನ್ನಬಹುದು. ಇವಾಗ ಇಲ್ಲಿ ಮೂಲಂಗಿ ಪರೋಟ ರೆಡಿಯಾಗಿದೆ. ನೀವು ಇದನ್ನು ತುಪ್ಪ ಹಾಕ್ಕೊಂಡು ಕೂಡ ಬೇಯಿಸ್ಕೋಬಹುದು. ಇದೇ ರೀತಿ ಎಲ್ಲ ಪರೋಟನೂ ನಾನು ಇಲ್ಲಿ ಮಾಡಿ ಇಟ್ಕೊಂಡಿದ್ದೀನಿ. ಎಲ್ಲರಿಗೂ ಧನ್ಯವಾದಗಳು.